ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ರವಿವಾರ, ನಾವು ಅಷ್ಟ್ರ ಮನೆಗೆ ಇದೀವಿ. ನಮ್ಮ ಮಮ್ಮಿಯರು ಬಿಸಿ ಬಿಸಿ ರೊಟ್ಟಿ ಮಾಡಕತ್ತಾರ. ರೊಟ್ಟಿ ಒಳಗೆ ಏನು ಪಲ್ಯ ಮಾಡ್ತಾರಂತ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ ನಮ್ಮ ಮಮ್ಮಿಯರು ರೊಟ್ಟಿ ಮಾಡಕತ್ತಾರ ಇಲ್ಲೇ.
ರೈಟ್.
ನೋಡ್ರಿ ರೊಟ್ಟಿ ಮಾಡಾಕ್ತಾರ. ಈ ಕಡೆ ಪಲ್ಯ ರೆಡಿ ಆಗೈತಿ, ಕೊತ್ತಂಬರಿ ಹಾಕೈತಿ, ತಿರುವಿಲ್ರಿ ಅಂದ್ರೆ ಇನ್ನ. ಹೀರಿಕಾಯಿ ಪಲ್ಯ ನೋಡ್ರಿ ಮಸ್ತಾಗಿ ರೆಡಿ ಆಗೈತಿ.
ಸಣ್ಣಗೆ ಹೆಚ್ಚು ಮಾಡಿ
ಹ್ಞೂ ಇಲ್ಲೇ ಅನ್ನ ರೆಡಿ ಆಗ್ತೈತಿ. ಇದು ಚ ಪಲ್ಯ ಚಮಚ ತೊಗೊಂತೀರಿ ಯಾರಿ ನಮ್ಮ ಮಮ್ಮಿಯರು, ಅದಕ್ಕೆ ಹಂಗತ್ರ ಆಗೈತಿ.
ಅದು ಸಾರಿಂದ ಇದು ಪಲ್ಯದಿರ್ತಲ್ಲ ತಗೊಂಡು ಉಪ್ಪು ಹಾಕಿಲ್ಲ.
ಹ್ಞೂ
ಬಿಸಿ ರೊಟ್ಟಿ ಮತ್ತಿದು ಏ ಆ ಕೈ ಸುಟ್ಟು.
ಇಲ್ಲ ಇಲ್ಲೇ ಕೈ ಸುಡ್ತೈತಿ. ಬಿಸಿ ಬಿಸಿ ರೊಟ್ಟಿ.
ಹೀರಿಕಾಯಿ ಪಲ್ಯ. ಸ್ವಲ್ಪ ಪುಟ್ಟಂಗೆ ಕರಿತಿ ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಹೋಗು.
ಹ್ಞೂ ಇನ್ನು ಎಷ್ಟು ಇಟ್ಟೈತ್ರಿ, ಬರ್ರಿ ಹೊರಕ್ಕೆ ಹೋಗೋಣ.
ಅಂದ್ರೆ ಮನೆ ಮಾಡಿದ್ದು ಸೆಕೆಂಡ್ ರೊಟ್ಟಿ ಅದಾವ, ಅದಕ್ಕೆ ಮನುಷ್ಯಾಗ ನಾಲ್ಕು ನಾಲ್ಕು ಬರಲಿ ಅಂತ ಮಾಡಾಕತ್ತೀನಿ, ಭಾಳ ಮಾಡಿಲ್ಲ.
ಹ್ಞೂ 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 ಅಷ್ಟೇ ರೀ.
ಇದು ದಪ್ಪಂದು ಬಡನ ಬಾರ್ ನಾವು.
ಹ್ಞೂ ಬರ್ರಿ ಹೊರಕ್ಕೆ ಹೋಗೋಣ. ಇಲ್ಲೆಲ್ಲ ಹೆಚ್ಚಿ ತೊಳೆದಿಟ್ಟಾರಿ. ಮೂಲಂಗಿ ಎಲ್ಲ, ಈರುಳ್ಳಿ ಎಲ್ಲ ಹೆಚ್ಚಿಟ್ಟಾರಿ. ನಮ್ಮ ಪುಟ್ಟಂಕರ ಬರ್ರಿ ನೋಡು, ಹೊರಗೆ ಈ ಥರ ಐತಿ. ಈಗ ನೋಡ್ರಿ ನಮ್ಮ ಸಿದ್ದು ಕರನೆ ಬಂದಾನ. ನಡಿ ಒಳಗೆ ನಡಿ. ಮಮ್ಮಿ ಅಡುಗೆ ಮಾಡ್ಯಾಳ, ಊಟ ಮಾಡ್ಯಾನ.
ತಂಗಿನ ಒಂದು ಕರ್ದು ಬಿಡು.
ತಂಗಿ ಬಾ ತಂಗಿ.
ನಾ ಬಟ್ಟೆ ಹೋಗೋದು ಬರ್ತೇನೆ.
ಏ ನಿಂತ್ಕ ಇಲ್ಲಿ. ಹೊಸ ಹೊಸ ಅಂಗಿ ಹಾಕ್ಯಂದ ನೋಡ್ರಿ, ಈ ಥರ ಐತ್ರಿ.
ಸುಪ್ರೇ.
ನಾ ಬಟ್ಟೆ ಹೋಗೋದು ಬರ್ತನ. ಮಮ್ಮಿ, ಈಗ ರೊಟ್ಟಿ ಮಾಡಿದೆ.
ಹ್ಞೂ, ಇದೇನು ಹೇಳ?
ಇನ್ಕತೇಡಿ.
ಇದು ಬೆಣ್ಣೆ.
ನಿನ್ನೆ ಮ ನಿನ್ನೆ ನಮ್ಮ ಯಜಮಾನ್ರು ಬೆಣ್ಣೆ ತೊಗೊಂಬಂದಿದ್ರಿ.
ಒತ್ತು ನಂಗೆ ಅಷ್ಟೇ ಇರಲಿ.
ಅಷ್ಟೇ ಇಲ್ಲ. ಇದು ಸಿದ್ದಂದು ಚಟ್ನಿ ಪುಡಿ ತಂಬಾರ ತೆಗಿಯೋದು ಮ್ಯಾಗಿಂದ.
ಹ್ಞೂ.
ಇದು ಮ್ಯಾಲೆ ಹಾಕ್ಲನ್ ಬಕ್ಲ ಹಾಕ್ಲಿ.
ಹ್ಞೂ
ಈಗ ಇದನ್ನಷ್ಟಂತ್ರ ಹಾಕಿ ಕೊಟ್ಟೀನಿ ರೀ. ನಾ ಇನ್ನೊಂದು ರೊಟ್ಟಿ ಮಾಡ್ತೀನಿ, ಆತು ಊಟ ಮಾಡಿ ನಿಮ್ಗೆ ಹೇಳ್ತಾನೆ ರೀ. ಕರ್ಗಾಕತ್ತೈತಿ ನೋಡ್ರಿ ಬೆಣ್ಣೆ.
ಈಗ ನೋಡ್ರಿ ನಮ್ಮ ತಮ್ಮ ಊಟ ಮಾಡಕ್ ಕುಂತಾನ. ಬೆಣ್ಣೆ, ಒಂದು ಚಟ್ನಿ, ಖಾರ ಪುಡಿ ಮತ್ತು ರೊಟ್ಟಿ.
ಹೇಗಾಗಿದೆ?
ಪಲ್ಯ ಪಲ್ಯ ಕೇಳ.
ಪಲ್ಯ ಬೇಕನ?
ಸಾಕು
ಹಾಂ, ಈಗ ಪಲ್ಯ ಬಂತು ನೋಡ್ರಿ. ಬಿಸಿ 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 ಪಲ್ಯ ನೋಡ್ರಿ.
ಬೆಣ್ಣೆ ರೊಟ್ಟಿ.
ಹಾಂ.
ರೊಟ್ಟಿ ರೆಡಿ ಆಗತೈತಿ. ಹ್ಞೂ ನೋಡ್ರಿ.
ಹಂಚಿನ ಮ್ಯಾಗಳ ರೊಟ್ಟಿ, ಬೆಣ್ಣೆ, ಹೌದಲ್ಲ?
ಹ್ಞೂ.
ಸೂಪರ್ ಕಾಂಬಿನೇಷನ್ ಇದು. ಸುಪ್ರಿ ಅಂದರೆ
ಆತು, ಉಳ್ಳಾಗಡ್ಡಿ ಅಷ್ಟು ಹರ್ಷದ್ ನೋಡು.
ನಿಮ್ಗೆ ಮೊಸರು ಮೊಸರು ಅನ್ನಿಸ್ಬೋದು ರೀ ಇದು ಅಲ್ರಿ ಬೆಣ್ಣೆ.
ಹ್ಞೂ, ಚಟ್ನಿ.
ನೋಡ್ರಿ ಹೆಂಗೆ ಕರಗಕತ್ತೈತಿ ನೋಡ್ರಿ.
ಮ್ಯಾಗ ನಾಕು ಮ್ಯಾಗ.
ಮ್ಯಾಗ ಹಾಕ್ಲ? ಕಾಣುತ್ತಿಲ್ಲ.
ಹ್ಞೂ ನೋಡ್ರಿ.
ಈ ಥರ ಊಟ ಯಾರ್ಯಾರಿಗಿಷ್ಟ ನಮ್ಮ ಮನೆಗೆ ಬರ್ರಿ.
ಊಟ ಮಾಡಕ್ಕೆ.
ಗಟ ಗಟ.
ಹ್ಞೂ.
ಇನ್ನು ಎರಡು ಉಂಡೆ ಅದಾವ, ಇಲ್ಲಿ ತೋರಿಸ್ಬೇಕು. ಸ್ವಾಮ್ಯಕ್ಕನ ಪಾಲಿಂದ, ಇದು ನಮ್ಮ ಯಜಮಾನ್ರ ಪಾಲಿಂದ.
ಡ್ಯಾಡಿ.
ಹ್ಞೂ.
ಇದು ನಮ್ಮ ಯಜಮಾನ್ರ ಪಾಲಿಂದ, ಇದು ಸ್ವಾಮ್ಯಕ್ಕನ ಪಾಲಿಂದ ನೋಡ್ರಿ. ನಾ ತಿನ್ನಂಗ ನಾ ತಿನ್ನಂಗಿಲ್ಲ.
ನಿನ್ನ ಪಲ್ಯಂದು? ಹ್ಞೂ. ನೋಡ್ರಿ ಇಷ್ಟೆಲ್ಲ ಅಡುಗೆ. ಅಲ್ಲಿ ಹೀರಿಕಾಯಿ ಪಲ್ಯ ಮತ್ತು ಅಲ್ಲೆಲ್ಲ ತರಕಾರಿ ಹೆಚ್ಚಿಟ್ಟರಿ, ಕಾಯಿಪಲ್ಯ.
ನಿನ್ಗೊಂದು ಮಾಡಿಬಿಡ್ಲಾ ಈಗ? ಹಬ್ಬ ಬಂದಿನ ಮತ್ತೆ ಅದಕ್ಕೆ ಬಿಸಿ ಮಾಡ್ಕೊಡ್ತೀನಿ.
ಹ್ಞೂ.
ಅದು ಬೆಣ್ಣೆ ರೊಟ್ಟಿ ಆಯ್ತು ಅಂತಂದ್ರೆ ಚಲೋ ಆಗಲ್ಲ ಅದು ಬೆಣ್ಣೆ.
ಹ್ಞೂ, ಬ್ಯಾಣ್ ಇದಾಗಲ್ಲ. ಹ್ಞೂ.
ಸುಡ ರೊಟ್ಟ್ಯಾಗ ಆಗ್ಬೇಕು ಅದು, ಕರ್ಗುತ್ತಲ್ಲ, ಊಟ ಮಾಡಕ್ಕೆ ಮಸ್ತ್ ಆಗತ್ತದ.
ಮಸ್ತ್ ಆಗುತ್ತ.
ಅದಕ್ಕೆ
ಬೆಣ್ಣೆ ತಂದಿದ್ರಿ ನಿನ್ನೆ ನಮ್ಮ ಅಪ್ಪಾಜಿಯವರು, ಒಂದು ಸ್ವಲ್ಪ ತುಪ್ಪ ಕಾಶ್ಯಾರಿ ಮಮ್ಮಿಯಾರ. ಮತ್ತು ಹ್ಞೂ ಮತ್ತು ಒಂದು ಸ್ವಲ್ಪ ಉಣ್ಣಾಕ ತೆಗ್ದಾರಿ ಬೆಣ್ಣೆ.
ಅದನ್ನ ತುಪ್ಪ ಯಾಕಂತ ತೋರಿಸ್ತೇನೆ.
ನಾವು ರೊಟ್ಟಿ ಬೆಣ್ಣೆ, ನಮ್ಮ ಅಪ್ಪಾಜಿಯವ್ರು ಬೆಣ್ಣೆ ತಂದ್ರ ಅಂದ್ರೆ ರೊಟ್ಟಿ ಬೆಣ್ಣೆ ಕಂಪಲ್ಸರಿ.
ನಮ್ಮ ಅಲ್ಲ, ನಮ್ಮ ಮನ್ಯಾಗ ಊಟಕ್ಕೆ ಏನು ಫೇಮಸ್ ಏನು ಫೇಮಸ್ ಅಂದ್ರೆ ಏನು ಹೇಳ?
ರೊಟ್ಟಿ ಬೆಣ್ಣೆ. ಅದ್ರೊಳಗೆ ಸ್ವಲ್ಪ
ಜೋಳದ ರೊಟ್ಟಿ ಅಲ್ಲ, ಜೋಳದ ರೊಟ್ಟಿ, ಗುರೆಳ್ಳು ಹಿಂಡಿ, ಶೇಂಗಾ ಹಿಂಡಿ, ಕಡಲೆ ಹಿಂಡಿ, ಚಟ್ನಿ, ಮತ್ತು ಕಾಳು, ಬ್ಯಾಳಿ ಬ್ಯಾಳಿ ಬೆಣ್ಣೆ ತಂದಾಗ ಬೆಣ್ಣೆ
ಬೆಣ್ಣೆ ಬೆಣ್ಣೆ. ಹಾಂ, ನಾವು ರೊಟ್ಟಿ ಕಾಳು ಬ್ಯಾಳಿ ಮನುಷ್ಯರಿ ನಾವು.
ಬೆಣ್ಣೆ. ಹ್ಞೂ, ತರಕಾರಿನೂ ಕಮ್ಮಿ ರೀ. ನೀವೇ ವಿಡಿಯೋದಾಗ ನೋಡ್ತೀರಲ್ರಿ, ತರಕಾರಿ ಭಾಳ ಕಮ್ಮಿ ರೀ.
ಹಾಂ, ನಾವು ತರಕಾರಿ ಮಾಡಲ್ರಿ.
ನಾನು ಬೆಂಡೆಕಾಯಿ ಪಂಡಿಕಾಯಿ ಮಾಡಲ್ಲ, ಕಾಳು ಮಾಡ್ತೀನಿ ರೀ.
ಹ್ಞೂ.
ಮಡ್ಕೆ ಕಾಳು, ಹೆಸ್ರು ಕಾಳು, ಮತ್ತು ಇವು ರೀ ಅಲಸಂದಿ, ಉಳ್ಳಿ, ತೊಗರಿ ಬ್ಯಾಳಿ, ಈ ಥರದ್ದು.
ಚಲೋ ಆತಮ್ಮ, ಚಲೋ ಆಕತೈತಿ.
ನನ್ನ ರೊಟ್ಟಿ ರೆಡಿ ಆಕತೈತ್ರಿ.
ಕಲ್ಸನ್ ಚಂದಾಗಿ ಉಣ್ಣು, ಹೊಟ್ಟೆ ತುಂಬ ಉಣ್ರಿ.
ಬೆಣ್ಣೆ ಅಲ್ಲದವ್ರಿ.
ಇವತ್ತು ಆಯ್ತಾರ್ರಿ ಫ್ರೆಂಡ್ಸ, ಐತಾರ ದಿನ ಈ ಥರ ಮಾಡಿಕೊಟ್ನಿ ಅಂತಂದ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರ್ರಿ.
ನೋಡ್ರಿ, ನನ್ನ ರೊಟ್ಟಿ ರೆಡಿ ಆಯ್ತು.
ಕತ್ಲು ಬರ್ತಲ್ಲ.
ಇಲ್ಲ
ಹಾಂ,
ಸುಡ್ತೈತ್ರಿ, ಕೆಳಗಿಟ್ಟು ಬಿಡು.
ಎಲ್ತ
ಯಾ ಚಂದ ಆತ್ ನೋಡು. ಹ್ಞೂ
ಒಂದು ಚಟ್ನಿ. ಇವ್ರೇನು ದೊಡ್ಡಾಗದು ಊಟ ಮಾಡ್ತಾರಪ್ಪ ಅಂತ ನಿಮ್ಗೆ ಅನ್ ನಿಮ್ಗೆ ಅನ್ನಿಸ್ಬೋದು ರೀ, ಆದ್ರೆ ನಾನು ಇಲ್ಲ ಅನ್ನಲ್ಲ. ಆದ್ರೆ ನಮ್ಗಿದ ಅಮೃತ ಹೌದಿಲ್ಲ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ. ನಿಮ್ಗೆ ನಮ್ಮ ಯಜಮಾನ್ರು ಬಂದೇನು ಸಿಗ್ತೀವಿ ರೀ.
ಈಗ ನೋಡ್ರಿ, ನಮ್ಮ ಮಮ್ಮಿ ರೊಟ್ಟಿ ಮಾಡಾಕತ್ತಾರ.
ಅರ್ಬಿ ಅರ್ಬಿ ಕೊಡೋದು
ನಮ್ಮ ಅಪ್ಪಾಜಿಯವ್ರ ರೊಟ್ಟಿ ರೆಡಿ ಆಗೈತಿ, ಇಲ್ಲೊಂದು ರೆಡಿ ಆಗತೈತಿ.
ಅಲ್ಲಿ ತೋರ್ಸು ಅಪ್ಪನ, ಇದನ್ನ ತೋರ್ಸು.
ಇಲ್ಲಿ ನೋಡ್ರಿ, ಯಾರದಾರ
ಯಾರದಾರ?
ಯಾರದಾರ ಅವ್ರ
ಯಾರು ಇವರು?
ರೊಟ್ಟಿ ಉಣ್ಣಾರ.
ರೊಟ್ಟಿ ಬೆಣ್ಣೆ. ಈ ಒಂದು ನೋಡ್ರಿ, ನಮ್ಮ ಅಪ್ಪಾಜಿಯವ್ರು ಆಗಲಿಂತ ಫೋನ್ ಹಚ್ಚಿವಿ.
ಗಾಡಿ ಸ್ವಲ್ಪ ತೊಗೊಂಡೋಗಿದ್ನ, ಅದಕ್ಕೆ ಲೇಟ್ ಆಗ್ತದೆ.
ಹ್ಞೂ ಹ್ಞೂ ಅಲ್ಲಿ ಅವ್ರ ಪಾಲಿನ ಬೆಣ್ಣೆ ಐತ್ರಿ. ಇಲ್ಲಿ ರೊಟ್ಟಿ ರೆಡಿ ಆಯ್ತು.
ಅದೃಷ್ಟ. ಏ ಸ್ವಲ್ಪ ಹಾಕ.
ಅದೇಟೈತೆ ಉಣ್ಣು.
ಏಯ್ ಕಂಡಪಡಿ ಆಗ್ತದ, ಸ್ವಲ್ಪ ತೆಗಿ ಅದ್ರಾಗ ಅರ್ಧ ಮಾಡು.
ಬೇಡ, ಈಗ ಉಣ್ಣಾರ ಯಾರಿಲ್ಲ. ಅದನ್ನು
ನಮ್ಗೆ ಅಷ್ಟ್ರಿಗೆ ನೋಡಿಲ್ಲ ಈಗ.
ಕರೆಕ್ಟ್ ಹಾಕಿನಿ, ಎಲ್ಲರಿಗೂ ಕರೆಕ್ಟ್ ತೆಗ್ದೀನಿ.
ಈಕಿಗೊಂದು ಈಕಿಗೊಂದು
ತೆಗೆದಕ್ಕೆ ತುಪ್ಪ ಕಾಸಿ ನೀನು.
ಸ್ವಲ್ಪ ಹಚ್ಚು ಚಟ್ನಿ ಭಾಳ ಆಗುತ್ತೆ.
ಬೀಳ್ತಾ ಬೀಳ್ತಾ
ಏ ಇಲ್ಲ,
ಜಾರಾಡಕತ್ತೈತಿ.
ಬೇಡ ಸಾಕು,
ಯಾಕೆ ಹಿಂಗೆ ಹಾಕಕತ್ತೀನಿ ಅಂತ ಕೇಳ. ಆತ ತೆಗಿತೇನೆ ಮತ್ತೆ ನನಗಂತ ತೆಗಿತೇನೆ. ಈಗ ಉಣ್ಲಿಕ್ಕಂತಂದ್ರೆ ಆತು, ಮತ್ತೆ
ಹ್ಞೂ ಬೆಣ್ಣಿನ
ಕಂಡಪಡಿ ಆಗ್ತದ ಬೆಣ್ಣೆ.
ಬೇಕಂತ ನಿಂದಿರ್ತಾನ. ಅದಕ್ಕೆ
ನೋಡ್ರಿ,
ಇದು ಊಟ ರೀ. ಹೀರಿಕಾಯಿ ಪಲ್ಯ ಬೇಕಂತಂದ್ರೆ ಅವ್ರಿಗೆ ಹಾಕ್ತೀವಿ ರೀ, ಇಲ್ಲ ಅಂತಂದ್ರೆ ಇಲ್ಲ. ಫಸ್ಟ್ ಇದನ್ನ ಊಟ ಮಾಡಿ
ಇಲ್ಲಿ ನೋಡ್ರಿ, ಬೆಣ್ಣೆ ಅಷ್ಟು ಹೆಂಗೆ ಕರಿಗೈತಿ. ಕೊಡ್ರಿ.
ಇನ್ನೊಂದು ರೊಟ್ಟಿ ಮಾಡ್ತೀನಿ, ಇದನ್ನ ಅದನ್ನ ಕೈಯಾಗ ಕೊಡ್ತೀನಿ, ಉಣ್ರಿ. ಸುಪ್ ಅಲ್ಲಿ ಬಾ, ಹಂಗೆ ಕುಂತ್ಕೊಬಾರ್ದು.
ಅಲ್ಲಿ ಬಾ ಸುಪ್ರ ಅಪ್ಪಾಜಿ ಬಗ್ಲ.
ಆ ಸಿದ್ದಪ್ಪನ ಕಾಟಕ್ಕೆ ಬಂದು ಹಂಗೆ ಕುಂತಾಳ್ರಿ ಈಗ ಸಟ್ಗಂದು.
ಸಿದ್ದಪ್ಪನ ಹೆಚ್ಚಿನ ಕಾಟ ಆಗ್ಬಿಟ್ಟೈತೆ.
ಅಲ್ಲ ರೀ, ಇನ್ನೊಂದು ಪ್ರಶ್ನೆ ಕೇಳ್ಯಾರಿ ನಾ.
ಹ್ಞೂ
ಏನು ಪ್ರಶ್ನೆಪ್ಪ ಅಂತಂದ್ರೆ, ನಮ್ಮ ಮನ್ಯಾಗ ಊಟದ್ದು ಏನು ಸ್ಪೆಷಲ್? ನೀವು ಹೇಳ್ಬೇಡ್ರಿ ಗಪ್ಪ.
ನಮ್ಮ ಮನ್ಯಾಗ ಮೇನ್ ಊಟದ್ದು ಅಂದ್ರೆ ರೊಟ್ಟಿ.
ಹಾಂ, ಕರೆಕ್ಟ್.
ಅಲ್ಲ ರೀ, ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ಮನೆಗೆ ಬಂದು ಅದ ರೊಟ್ಟಿ ಪಲ್ಯ ಊಟಕ್ಕೆ ಕೊಟ್ರ ಏನಾರ ಅನ್ಕಂತಾರ ಏನ?
ಏನಾಗಲ್ಲ ಊಟಕ್ಕೆ ಮುಂದೆ ಯಾವುದೂ ಇರಲ್ಲ.
ಅಲ್ಲ, ಇಂಥವ್ರ ಮನೆ ಇವ್ರ ಮನೆಗೆ ಹೋಗಿದ್ವಿ, ಇವ್ರ ಅಕ್ಕಾರ ಮನೆಗೆ ಬರೀ ರೊಟ್ಟಿ ಪಲ್ಯ ಕೊಟ್ರು ನೋಡಿ ನಮಗೆ ಅಂತಾರ ಏನ?
ಹಾಂ ರೀ,
ರೊಟ್ಟಿ ಪಲ್ಯನ ಎಲ್ಲರೂ ಇಷ್ಟಪಡೋದು.
ಇಷ್ಟಪಡ್ತಾರಂದೆ.
ಹ್ಞೂ.
ಬರ್ರಿ ಫ್ರೆಂಡ್ಸ, ನೀವು ರೊಟ್ಟಿ ಅಂದ್ರೆ ರೊಟ್ಟಿ ಮಾಡಿಕೊಡ್ತೀನಿ, ಇಲ್ಲ ಬ್ಯಾಡ ನಮ್ಗೆ ಏನಾರ ಸ್ವೀಟ್ ಮಾಡ್ರಿ ಅಂದ್ರೆ ಏನಾರ ಸ್ವೀಟ್ ಮಾಡಿಕೊಡ್ತೀವಿ. ಹೌದಿಲ್ಲ?
ಹ್ಞೂ.
ನೀವೇನಂತೀರದು?
ಅಲ್ಲಿ ಹತ್ರ ಹೋಯ್ತು ನೋಡಿ. ಹ್ಞೂ ಆಯ್ತು.
ನೋಡ್ರಿ, ನಮ್ಮ ಅಪ್ಪಾಜಿಯರು ಈ ಥರ ಕಲ್ಸಂದಾರ.
ಅಲ್ಲ, ನನಗೆ ಐತಲ್ರಿ ಮೂರು ರೊಟ್ಟಿ ಉಂಡ್ಬಿಡು ಮಮ್ಮಿ ಲಾಸ್ಟ್ ಅಂತಂತಾಳೆ. ಯವ್ವ ರೀ, ಅಲ್ಲ ಅಷ್ಟೇ ಅವು ಸ್ವಾಮಿ.
ನಮ್ಮ ಸುಪ್ರಿಯನ್ ಖಾಲಿ ಬಂತ್ರಿ. ಇಲ್ಲ ನಮ್ಮ ಅಪ್ಪಾಜಿಯರ್ದು.
ಇದು ಇದನ್ನ ನೀ ತಗೊಂಬಿಡು ಸ್ವಾಮಿ.
ಹ್ಞೂ, ನಂಗೆ ಒಲ್ಲ ಬಿಡು, ನಾನು ತಾಟ ತೆಗಿಡ್ತೀನಿ.
ಸ್ವಾಮಿ ಅರ್ಥ ಮಾಡ್ಕೆ ಹೇಳಾದ.
ಹ್ಞೂ,
ಅನ್ನ ಮಧ್ಯಾಹ್ನ ಉಣ್ಣಂತ್ರಿ, ಇದನ್ನ ಉಂಡು ಬಿಡು ರೊಟ್ಟಿನ.
ನಂಗೆ ಬೇಡ.
ನಾ ಅನ್ನವಲ್ಲ, ನಂಗೆ ಅಷ್ಟ ಸಾಕು. ಮೂರು ರೊಟ್ಟಿ ಉಣ್ಣೇನ್ರಿ. ಇದು ನಮ್ಮ ಅಪ್ಪಾಜಿಯರ್ದ್ರಿ, ಇದು ಪಂತಿ ರೊಟ್ಟಿ. ಆ ಚಮಚದಾಗ ಕೊಡು, ಕೊಟ್ಟು ಕೊಡ್ತೀನಿ ಅಪ್ಪಾಜಿಗೆ.
ತಡಿ, ಕೈಯಾಗ ತಡಿ, ಇಲ್ಲಿ ಇಡ್ಲಾರಿ.
ಆರುತ್ತೆ ಒಂದು ಸ್ವಲ್ಪ.
ಸೂಪ್ರ ತಗೊಂಬಿಡ ಸೂಪ್ರ.
ನಂಗೆ ಸಾಕು.
ಅಲ್ಲಿ ಸಾಹೇಬ್ರದ್ದು ಹೆಂಗೈತಿ ನೋಡು.
ಅದ ನೋಡ್ಕೊಂಬರ್ತಾರೆ
ಮಮ್ಮಿ, ಬ್ಯಾಟ್ರಿ ಬ್ಯಾಟ್ರಿ ಅಲ್ಲಪ್ಪಾಜಿ, ನಿಂಗೆ ಹೆಂಗ್ ತಿಂತಿ?
ನೋಡ್ರಿ.
ಎರಡು ಸಾವಿರ ರೂಪಾಯಿ ಬ್ಯಾಟ್ರಿ ಕೊಡ್ತೀನಿ ನಿನಗೆ.
ಇಲ್ಲೊಂದು ಚೆಲ್ಲೇನ್ರಿ, ಇಲ್ಲೊಂದು ಎರಡು ಚೆಲ್ಲೇನ, ಇಲ್ಲಷ್ಟು ಚೆಲ್ಲೆ ನೋಡ್ರಿ.
ನೋಡಿ.
ಮೀ ಇದೇನಿದೆ?
ಹ್ಞೂ, ಇದು ಏನು ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಇರ್ಬೋದ್ರಿ. ಇದು ಏನಂತಂದ್ರೆ ಜೋಳದ ರೊಟ್ಟಿ ಮಾಡಿ ಎಲ್ಲ ಅದಕ್ಕಷ್ಟು ಉಳ್ಳಾಗಡ್ಡೆ ಅವನ್ನೆಲ್ಲ ಹಾಕಿ ಒಂದು ಚಟ್ನಿ ಹಾಕಿ ಮಿಕ್ಸಿಗೆ ಹಾಕಿ ಮುಟ್ಗಿ ಟೈಪ್ ಮಾಡೀವ್ರಿ. ಇದೊಂದು ಹೊಸ ಹೊಸ ರೀತಿ ಮಾಡೀನಿ. ಇದು ರೀಲ್ಸಿಗೆ ಬರ್ತೈತ್ರಿ. ಇವತ್ತ ಬಿಡ್ತೀನಿ ರೀ ಇದನ್ನ, ರೀಲ್ಸಿಗೆ ಬರ್ತೈತಿ.
ಅಲ್ಲ, ಮುಟ್ಟಿಗೆ ಮಾಡ್ತೀಯಲ್ಲ, ಅದಕ್ಕಿಂತ ಮಸ್ತ್ ಆಗೈತೆ ನೋಡಿದು.
ಹೌದಲ್ಲ?
ಕೈಲಿ ಕೈಲಿ ಮುಟ್ಟಿಗೆ ಮಾಡ್ತೀಯಲ್ಲ, ಅದಕ್ಕಿಂತ ಮಸ್ತ್ ಆಗೈತದು.
ಹ್ಞೂ, ಚಲೋ ಆಗೈತಲ್ಲ?
ಭಾರಿ ಆಗೈತೆ. ಒಂದು ಪೂರ ತಿಂದೆ.
ಅಯ್ಯ, ತಿಂದ್ಬಿಟ್ಟೆ ಅಲ್ಲ.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ರೀ ಇಷ್ಟು ಉಂಡೆ ಐತಲ್ರಿ, ಇಷ್ಟು ಕೊಟ್ಟರಿ. ಅರ್ಧ ತಿಂದು ಅರ್ಧ ವಾಳ್ಳಿ ಇದ್ರಾಗ ಹಾಕಿ ಹೋಗ್ಯಾರ ನೋಡ್ರಿ ನಮ್ಮ ಅಪ್ಪಾಜಿ.
ಮಸ್ತ.
ಅಂದ್ರೆ ಎಲ್ಲ ತರಕಾರಿ ಹಾಕ್ಯಾರ್ರಿ.
ಹ್ಞೂ ಹ್ಞೂ ಮುಲ್ಲಂಗಿ ಮತ್ತು ಇದನ್ನ ಹ್ಞೂ
ತರಕಾರಿ ಅಂದ್ರೆ ತಪ್ಲ ದಿನಸು, ಮೂಲಂಗಿ ತಪ್ಲ, ಕೊತ್ತಂಬರಿ, ಉಳ್ಳಾಗಡ್ಡಿ ಹಾಕ್ಯಾರ ನೋಡ್ರಿ.
ಅಷ್ಟು ಹಾಕಿನ್ರಿ. ಇನ್ನೊಂದು ಮಾಡಿ ತೋರಿಸ್ತೀನಿ ರೀ. ಅದಕ್ಕೆಲ್ಲ ತರಕಾರಿ ಹಾಕಿ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಸೌತೆಕಾಯಿ, ಕ್ಯಾರೆಟು, ಬೀಟ್ರೂಟು ಹಾಕಿ ಮಾಡೋಣ. ಕ್ರಿಯೇಟಿವಿಟಿ ಒಟ್ಟಾಗ ಒಟ್ಟು ಏನೋ ಒಂದು ಮಾಡಾದ್ರಿ ಫ್ರೆಂಡ್ಸ. ಹ್ಞೂ, ಇಕ್ಕಪ್ಪಡ ತಗೋ ಇಡಿ ಅಲ್ಲಿ ಅಕ್ಕ ಸುಪ್ರ ಅಕ್ಕ ಕೊಡು.
ತಿಂದು ಹೆಂಗೈತಿ ಹೇಳ?
ಗಟ್ಟಿ ಗಿಡ್ಕ ಗಟ್ಟಿ ಗಿಡ್ಕ.
ಚಲೋ ಐತೆನಾ?
ಹ್ಞೂ ಹ್ಞೂ ನೀನು ಯಾವ್ದು ತಗಂತಿ?
ನೋ, ನಂಗೆ ಅಲ್ಲಿ ನಂಗೆ ಹೊಟ್ಟೆ ತುಂಬೈತಿ.
ನಿಂಗೆ ಯಾವ್ದು ಬೇಕು?
ಈ ಮುಟ್ಗಿ ಯಾರ್ಯಾರಿಗಿಷ್ಟ ಕಮೆಂಟ್ ಮಾಡಿರಿ. ಈ ಥರ ಜೋಳದ ರೊಟ್ಟಿ ಮುಟ್ಗಿ ನೀವು ತಿಂದಿರಿ ಇಲ್ಲ ನಿಮ್ಗೆ ಇಷ್ಟ ಅನ್ನಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಬಾಯ್ ರೀ.
ನಮ್ಮ ಮನೆಗೆ ಮುಟ್ಟಿಗೆ ತಿನ್ನೋಕೆ ಎಲ್ಲರೂ ಬರ್ರಿ.
ಹ್ಞೂ.